ಹಾಯ್ ಹಲೋ ನಮಸ್ತೆ, welcome back to my YouTube channel. So ಮೊದಲಿಗೆ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದಾರೋ ಅವರೆಲ್ಲರೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸೊ ಇವತ್ತು ನಾನು ಒಂದೊಳ್ಳೆ ಸಾಂಬಾರನ್ನು, ಅಂದರೆ ಬಸಳೆ ಸೊಪ್ಪಿನ ಸಾಂಬಾರನ್ನ ಯಾವ ರೀತಿ ಮಾಡೋದು, ತುಂಬ ಟೇಸ್ಟಾಗಿ ರುಚಿಕರವಾಗಿಯೂ ಕೂಡ ಇರುತ್ತೆ. ಸೊ ಯಾವುದೇ ರೀತಿಯ ಧನಿಯಾ ಪೌಡರ್ನ, ಸಾಂಬಾರು ಪುಡಿ ಪೌಡರ್ನ ನಾನು ಇದಕ್ಕೆ ಬಳಸ್ತಾ ಇಲ್ಲ. ಸೊ ಹಾಗೆಯೇ ಬನ್ನಿ, ಒಂದು ಒಳ್ಳೆ ಟೇಸ್ಟ್ ಇರುವಂತಹ ಬಸಳೆ ಸೊಪ್ಪಿನ ಸಾಂಬಾರನ್ನ ಯಾವ ರೀತಿ ಮಾಡೋದು ಅಂತ ತಿಳಿಯೋಣ. ಈ ಬಸಳೆ ಸೊಪ್ಪು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ಇದು ನಮಗೆ ಮನುಷ್ಯನಿಗೆ ಒಂದು ಜೀರ್ಣಶಕ್ತಿಯನ್ನು ಕೂಡ ಹೆಚ್ಚಿಸುತ್ತೆ, ಹಾಗೆಯೇ ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದು. ಸೊ ಈ ರೀತಿ ನಾನು ಮಾಡುವಂತಹ ಟಿಪ್ಸ್ನ ನೀವು ಬಳಸಿ. ಸೊ ಬಸಳೆ ಸೊಪ್ಪಿನ ಸಾಂಬಾರು ತುಂಬ ರುಚಿಕರವಾಗಿ ಕೂಡ ಇರುತ್ತೆ. ಸೊ ಅನ್ನ ಸಾಂಬಾರಿಗಂತೂ ಒಳ್ಳೆ ಟೇಸ್ಟನ್ನು ಕೂಡ ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ಬನ್ನಿ, ಹಾಗಿದ್ದರೆ ಮಾಡೋ ವಿಧಾನವನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಮೊದಲಿಗೆ ನನ್ನ ಒಂದು ಪಾಟ್ನಲ್ಲೇ ಬೆಳೆದಿರೋ ಅಂತಹ ಬಸಳೆ ಸೊಪ್ಪು, ಸೊ ಅದನ್ನು ಕೂಡ ತೋರಿಸ್ತೀನಿ ನಿಮಗೆ ಯಾವ ರೀತಿ ಇದೆ ಅಂತೇಳಿ. ಸೊ ಅದು
ಇಲ್ಲಿ ನೋಡಿ, ಬಸಳೆ ಗಿಡ ಪಾಟಲ್ಲಿ ಈ ರೀತಿಯಾಗಿ ಹಾಕಿದ್ನಲ್ವಾ, ಇದು ತ್ರೀ ಟೈಮ್ ನಾನು ತೊಗೊತಾ ಇರೋದು ಸಾಂಬಾರಿಗೆ ಅಂತೇಳಿ. ಸೊ ಸಿಂಪಲಾಗಿ ಒಂದು ಬಸಳೆ ಸೊಪ್ಪಿನ ಸಾಂಬಾರನ್ನ ಮಾಡೋದು ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ. ಏನು ಅಂದರೆ ನಮಗೆ ಒನ್ ಟೈಮಿಗೆ ಸಾಂಬಾರಿಗೆ ಏನು ತರಕಾರಿ ಇಲ್ಲ ಅಂದರೆ ಇದು ತುಂಬ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ನಾನು ಸಿಟಿಲಿ ತೊಗೊಂಬಂದಿದ್ದಿದ್ದು ಒಂದು ಸರಿ, ಅದು ದಂಟನ್ನು ನಾನು ನೆಟ್ಟಿದ್ನೇ ಈ ರೀತಿ ಬಂದಿದೆ, ಚೆನ್ನಾಗಿದೆ. ಇದು ಮೂರನೇ ಸರಿ ಅಲ್ವಾ ತೊಗೊತಾ ಇರೋದು, ಹಾಗಾಗಿ ಈ ರೀತಿ ಸ್ವಲ್ಪ ಹುಳ ಆಗಿದೆ. ಅದರಲ್ಲೇ ಚೆನ್ನಾಗಿರೋದು ನೋಡ್ಕೊಂಡು ತೊಗೊಳೋಣ. ಸೊ ಒಂದೊಳ್ಳೆ ಟೇಸ್ಟ್ ಇರುತ್ತೆ ಬಸಳೆ ಸೊಪ್ಪು ಬೇಳೆ ಹಾಕಿ ಸಾಂಬಾರು ಮಾಡಿದ್ರೆ. ನೋಡಿ, ಸುಮ್ಮನೆ ವೇಸ್ಟ್ ಏನಕ್ಕೆ ಮಾಡೋದು ಅಂತ ಒಂದು ಪಾಟಲ್ಲಿ ಹಾಗೇ ನೆಟ್ಟಿದ್ದೆ ಅಷ್ಟೇ. ಸೊ ಒಂದು ಟೈಮಿಗೆ ಸಾಂಬಾರು ಆಯಿತಾ ನನಗೆ. ಸೊ ಹೀಗೆ ಹೆಣ್ಮಕ್ಳು ಸ್ವಲ್ಪ ಬುದ್ಧಿವಂತಿಕೆ ಉಪಯೋಗಿಸಿದ್ರೆ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಇದು ತೆಗಿತೀನಿ. ಇದಿಷ್ಟು ನೀಟಾಗಿ ಎಲೆನ ಬಿಡಿಸ್ಬಿಟ್ಟು ತೊಳೆಯೋಣ ನೀಟಾಗಿ.
ಫಸ್ಟು ಎಲೆ ಎಲ್ಲ ಈ ರೀತಿ ಬಿಡಿಸೋಣ.
ಸೊ ಇದಿಷ್ಟು ಆಗಿದೆ, ಚೆನ್ನಾಗಿದೆ. ಸ್ವಲ್ಪ ಹುಳಗಿಳ ಏನಾರು ಆದರೆ ನಾನು ತೆಗೆದು ಬಿಡ್ತೀನಿ. ಇವಾಗ ನೋಡಿ, ನೀರು ಚೆನ್ನಾಗಿ ಕಾಯ್ತಾ ಇದೆ ಮತ್ತು ಕುದೀತಾ ಇದೆ ಕೂಡ. ಸೊ ಅದಕ್ಕೆ ನಾನು ಒಂದು ಬೌಲ್ ಆಗೋವಷ್ಟು ತೊಗರಿಬೇಳೆನ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಬೇಯಬೇಕು, ಫುಲ್ ಮೆತ್ತಗಾಗೋವರೆಗೂ ಆ ರೀತಿ ಬೇಯಿಸ್ಕೊಳ್ಳೋಣ. ಸೊ ಬೇಗನೆ ಬೇಯಬೇಕು ಅಂದರೆ ಏನು ಮಾಡಬೇಕು, ಒಂದು ಸ್ವಲ್ಪ ಕುಕ್ಕಿಂಗ್ ಆಯಿಲ್ನ ಹಾಕಬೇಕು, ಒಂದು ಸ್ಪೂನ್ ಆಗೋವಷ್ಟು. ನೆಕ್ಸ್ಟು ಸ್ವಲ್ಪ ಉಪ್ಪು, ಆಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಬೇಗನೆ ಬೇಯುತ್ತೆ. ಇದೊಂದು ಮೂರು ಎಣ್ಣೆ, ಉಪ್ಪು ಮತ್ತು ಅರಿಶಿನ ಹಾಕೋದ್ರಿಂದ ಬೇಳೆ ಬೇಗನೆ ಬೇಯುತ್ತೆ. ಇವಾಗ ಬೇಳೆ ನೋಡಿ ತುಂಬ ಬೇಗನೆ ಈ ರೀತಿಯಾಗಿ ಬೆಂದಿರೋ ಅಂಥದ್ದು. ಸೊ ತುಂಬ ಸಾಫ್ಟಾಗಿ ಬೇಯಬೇಕು ಬೇಳೆ. ಈ ಕಡೆ ನಾವು ಸೊಪ್ಪನ್ನ ನೀಟಾಗಿ ತೊಳೆದ್ಬಿಟ್ಟು ಹೆಚ್ಚಿಟ್ಕೊಂಡಿದ್ದೀನಿ, ಎಲೆ ಅಷ್ಟೇ. ಈ ರೀತಿ ದಂಟನ್ನ ಈ ರೀತಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದಿಷ್ಟನ್ನು ಇವಾಗ ಈ ಒಂದು ಬೇಳೆಗೆ ಹಾಕೋಣ, ಬೇಯ್ತಿರೋ ಅಂಥ ಬೇಳೆಗೆ. ಸೊ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿ ಕೂಡ ಇರುತ್ತೆ. ಈ ರೀತಿ ಬಸಳೆ ಸೊಪ್ಪಿನ ಸಾಂಬಾರು ಮಾಡಿ ನೋಡಿ. ಸೊ ಸಖತ್ ಟೇಸ್ಟ್ ಅಂತಲೇ ಹೇಳ್ಬೋದು. ಸೊ ಇದಕ್ಕೆ ಮೊದಲೇ ನಾವು ಉಪ್ಪು ಮತ್ತು ಅರಿಶಿನ ಹಾಕಿದ್ದೀವಲ್ವ, ಮತ್ತೆ ಹಾಕೋವಂಥ ಅವಶ್ಯಕತೆ ಬೇಡ. ಸುಮ್ ತುಂಬಾ ರುಚಿಕರವಾಗಿರುತ್ತೆ. ಸೊ ಆರೋಗ್ಯಕ್ಕೂ ಕೂಡ ಬಸಳೆ ಸೊಪ್ಪು ತುಂಬ ಒಳ್ಳೆಯದು, ಜೀರ್ಣಶಕ್ತಿಯನ್ನು ಹೆಚ್ಚಿಸುತ್ತೆ ಅಂತಲೇ ಹೇಳ್ಬೋದು ಬಸಳೆ ಸೊಪ್ಪು ತಿನ್ನೋದ್ರಿಂದ. ಸೊ ಇವಾಗ ಈ ಕಡೆ ನೋಡಿ, ಬೇಳೆ ಮತ್ತು ಸೊಪ್ಪು ತುಂಬ ಚೆನ್ನಾಗಿ ಬೆಂದಿರೋ ಅಂಥದ್ದು. ಸೊ ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ. ಈ ಒಗ್ಗರಣೆಗೆ ಏನೇನು ಬೇಕು ಅಂತ ಹೇಳಿದ್ರೆ, ಮೊದಲಿಗೆ ಕರಿಬೇವು, ಒಂದು ಕಡ್ಡಿ ಕರಿಬೇವು ತೊಗೊಂಡಿದ್ದೀನಿ, ಎರಡು ಒಣಮೆಣಸಿನ್ಕಾಯಿ, ಸಾಸಿವೆ ಮತ್ತು ಜೀರಿಗೆ, ಹಾಗೆ ಒಂದು ಟೊಮೊಟೊ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಆಯಿಲ್ ಬೇಕಾಗುತ್ತೆ. ಸೊ ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ. ಇವಾಗ ಒಂದು ಅಗಲವಾದ ಬಾಣಲಿ ಅಂತ ಹೇಳ್ತಾರೆ, ಕಡಾಯಿ ಅಂತ ಹೇಳ್ತಾರೆ. ಸೊ ಅದನ್ನು ನಾನು ತೊಗೊಂಡಿದ್ದೀನಿ, ಅದನ್ನು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ತುಂಬ ಚೆನ್ನಾಗಿ ಕಾದ ನಂತರ ಸೊ ಒಗ್ಗರಣೆಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಕುಕ್ಕಿಂಗ್ ಆಯಿಲ್ನ ಹಾಕ್ಕೊಳ್ಳಿ. ಚೆನ್ನಾಗಿ ಕಾಯಬೇಕು. ಇವಾಗ ಈ ಕಡೆ ಆಯಿಲ್ ಚೆನ್ನಾಗಿ ಕಾದಿದೆ ಅಲ್ವಾ. ಸೊ ನಾನು ಮೊದಲಿಗೆ ಈ ಸಾಸಿವೆ ತೊಗೊಂಡಿದ್ದೀನಿ. ಸ್ಪೂನ್ ನೋಡಿ ಎಷ್ಟು ಚಿಕ್ಕದಾಗಿದೆ ಅಂತೇಳಿ. ಓ ಸಾರಿ, ಸಾಸಿವೆ ಹಾಕ್ಕೊಳ್ಳೋಣ. ನೆಕ್ಸ್ಟ್ ಜೀರಿಗೆ, ಜೀರಿಗೆ ಹಾಕ್ಕೊಳ್ಳೋಣ. ಆಮೇಲೆ ಒಣಮೆಣಸಿನ್ಕಾಯಿ, ನೆಕ್ಸ್ಟು ಕರಿಬೇವು.
ನೆಕ್ಸ್ಟು ಬೆಳ್ಳುಳ್ಳಿ, ನೆಕ್ಸ್ಟ್ ಈರುಳ್ಳಿ ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ನೆಕ್ಸ್ಟು ಟೊಮೊಟೊ ತಗೊಳ್ಳೋಣ. ಸೊ ಟೊಮೊಟೊ ಚೆನ್ನಾಗಿ ಮೆತ್ತಗಾಗಬೇಕು, ಆ ರೀತಿ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಟೊಮೊಟೊ ಬೇಗನೆ ಮೆತ್ತಗಾಗಬೇಕು ಅಂತ ಹೇಳಿದ್ರೆ ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ಈ ರೀತಿಯಾಗಿ ಬಾಡಿಸ್ಕೊಳ್ಳಿ. ಇವಾಗ ನೋಡಿ, ಇದು ಟೊಮೊಟೊ ಚೆನ್ನಾಗಿ ಫ್ರೈ ಆಗಿದೆ ಅಲ್ವಾ. ಇದಕ್ಕೆ ನಾನು ಅಚ್ಚ ಖಾರದ ಪುಡಿ ಸೇರಿಸ್ತಾ ಇದ್ದೀನಿ. ಅಚ್ಚ ಖಾರದ ಪುಡಿ ನೋಡ್ಕೊಂಡು ಹಾಕ್ಕೊಳ್ಳಿ, ಮೊದಲೇ ಒಣಮೆಣ್ಸಿನ್ಕಾಯಿ ಹಾಕಿರ್ತೀವಲ್ವ, ಸೊ ಹಾಗಾಗಿ ಒಂದು ಎರಡು ಚಿಕ್ಕದಾದಂಥ ಒಂದು ಸ್ಪೂನ್ ತಗೊಂಡಿದ್ದೀನಿ, ಅದರ ಒಂದು ಎರಡು ಸ್ಪೂನ್ ಹಾಕಿದ್ದೀನಿ ಅಷ್ಟೇ. ನೆಕ್ಸ್ಟ್ ಇದು ಚೆನ್ನಾಗಿ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆದಮೇಲೆ ಇವಾಗ ಏನು ಈ ಬೇಳೆ ಮತ್ತು ಸೊಪ್ಪನ್ನ ಬೇಯಿಸಿಟ್ಕೊಂಡಿದ್ವಲ್ವ, ಅದನ್ನು ನೀಟಾಗಿ ಒಂದು ಸರಿ ಈ ರೀತಿ ಅಂದರೆ ಸಾಕು, ಫುಲ್ಲು ಮೆತ್ತಗಾಗೋಗ್ಬಿಡುತ್ತೆ. ಸೊ ಅದನ್ನು ನಾನಿವಾಗ ಈ ಒಗ್ಗರಣೆ ಮಾಡಿದ್ವಲ್ಲ ಅದಕ್ಕೆ ಹಾಕ್ತಾಯಿದ್ದೀನಿ. ಸೊ ಇದು ಇವಾಗ ಕುದಿಬೇಕು ತುಂಬ ಚೆನ್ನಾಗಿ. ನೀವು ನೀರು ಎಷ್ಟು ಬೇಕು ತಿಕ್ನೆಸ್ ನೋಡಿಕೊಂಡು ಹಾಕ್ಕೊಳ್ಳಿ.
ಇವಾಗ ನೋಡಿ, ಸಾಂಬಾರು ತುಂಬ ಚೆನ್ನಾಗಿ ಕುದೀತಾ ಇದೆ, ಒಳ್ಳೆ ಪರಿಮಳ ಬರ್ತಾಯಿದೆ. ಹಾಗೆಯೇ ಇದಕ್ಕೆ ನಾನು ಯಾವುದೇ ರೀತಿಯ ಗರಂ ಮಸಾಲ ಆಗಲಿ, ಸಾಂಬಾರು ಪುಡಿ ಆಗಲಿ, ಧನಿಯಾ ಪೌಡರ್ ಆಗಲಿ ನಾನು ಹಾಕಿಲ್ಲ. ಸೊ ಹಾಗೆಯೇ ಮಾಡಿರೋ ಅಂಥದ್ದು. ಸೊ ತುಂಬ ಟೇಸ್ಟಾಗಿರುತ್ತೆ. ಸೊ ಹಾಕ್ದೇ ಮಾಡಿ ನೋಡಿ, ಸಖತ್ ಟೇಸ್ಟ್ ಕೊಡುತ್ತೆ. ಸೊ ಫೈನಲಾಗಿ ಇವಾಗ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಒಳ್ಳೆ ರುಚಿ ಕೊಡುತ್ತೆ ಅಂತಲೇ ಹೇಳ್ಬೋದು ಸಾಂಬಾರು. ಸೊ ಬೇಳೆ ಸಾಂಬಾರು, ಈ ಬಸಳೆ ಸೊಪ್ಪು ಸಾಂಬಾರು ಇದೆಯಲ್ಲ, ಬಿಸಿ ಅನ್ನ ಸಾಂಬಾರಿಗಂತೂ ತುಂಬಾ ಚೆನ್ನಾಗಿರುತ್ತೆ ಹೇಳಬೇಕು ಅಂತ ಹೇಳಿದ್ರೆ. ಒಳ್ಳೆ ಪರಿಮಳ ಬರ್ತಾಯಿದೆ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ನೋಡಿದ್ರಲ್ವ ಬಸಳೆ ಸೊಪ್ಪಿನ ಸಾಂಬಾರು. ಸೊ ತುಂಬಾ ಟೇಸ್ಟಾಗಿ ಕೂಡ ಇದೆ ಅಂತಲೇ ಹೇಳ್ಬೋದು. ಸೊ ಈ ರೀತಿ ಒಮ್ಮೆ ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ. ಸೊ ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಇನ್ನೊಂದು ಟಾಪಿಕೊಂದಿಗೆ ಮತ್ತೆ ನಾನು ಸಿಗ್ತೀನಿ. ಬಾಯ್.